ಲಕ್ಷ್ಮೀದೇವಿ ಕೃಪೆ ಸದಾ ನಿಮ್ಮೊಂದಿಗಿರಲು ಏನು ಮಾಡಬೇಕು? ಇಲ್ಲಿದೆ ಸರಳ ಟಿಪ್ಸ್. ದುಡಿಮೆಯೇ ದುಡ್ಡಿನ ದೇವರು ಎನ್ನುವುದು ಮೂಲ ಸತ್ಯವಾದರೂ ನಮ್ಮ ದೈನಂದಿನ ಬದುಕಿನ ಆಚರಣೆಗಳಲ್ಲಿ ಕೆಲವು ಬದಲಾವಣೆಗಳನ್ನು ಅಳವಡಿಸಿಕೊಂಡು ಅನುಸರಿಸಿದ್ದೇ ಆದರೆ ನಮಗೆ ಲಕ್ಷ್ಮೀ ಕಟಾಕ್ಷವಾಗುತ್ತದೆ. ಲಕ್ಷ್ಮಿಯು ನಮ್ಮನ್ನರಸಿ ಬರುತ್ತಾಳೆ, ನಮ್ಮಲ್ಲಿ ನೆಲೆಸುತ್ತಾಳೆ. ಹುಟ್ಟಿದಾಗಿನಿಂದ ಮಣ್ಣಿಗೆ ಹೋಗುವ ತನಕ ಮನುಷ್ಯನನ್ನು ಬೆಳಕು ನೆರಳಿನಂತೆ ಹಿಂಬಾಲಿಸುವುದೇ ಈ ಹಣ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದಾಗಿನಿಂದ ಮರಳಿ ಹಾಸಿಗೆಗೆ ಮರಳುವ ತನಕ ಹಣವಿಲ್ಲದೆ ಬದುಕು ತೂಗುವುದು ಖಂಡಿತ ಅಸಾಧ್ಯ. ಅನ್ನದಿಂದ ಹಿಡಿದು ಚಿನ್ನ ಕೊಳ್ಳುವ ತನಕ ಹಣ ಬೇಕೇ ಬೇಕು. ಇಂಚಿನ ದಿನಗಳು ಹಣ ಮನುಷ್ಯನಿಗೆ ಆಮ್ಲಜನಕದಷ್ಟೇ ಅವಶ್ಯಕವಾಗಿದೆ. ಹಾಗಾಗಿ ಈ ಭೂಮಿಯ ಸೂರ್ಯನನ್ನು ಸುತ್ತುವ ಹಾಗೆ ಮನುಷ್ಯ ಹಣವನ್ನು ಸುತ್ತುತ್ತಿರು ಬರುತ್ತಿದ್ದಾನೆ. ಹಗಲಿರುಳು ದುಡಿದರೂ, ಎಷ್ಟೇ ಭಗೀರಥ ಪ್ರಯತ್ನ ಮಾಡಿದರೂ ಹಣ ಎನ್ನುವುದು ಕೆಲವರಿಗೆ ಕೈ ಹತ್ತುವುದೇ ಇಲ್ಲ. ದಾರಿದ್ರ್ಯ ಎನ್ನುವುದು ಜೊತೆಯಲ್ಲೇ ಅಂಟಿಕೊಂಡಿರುತ್ತದೆ. ಇಂಥ ದಾರಿದ್ರ್ಯಗಳನ್ನು ದೂರ ಮಾಡಿಕೊಳ್ಳುವುದು ಹೇಗೆ? ಆದಾಯವನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ? ಹಣವನ್ನು ಉಳಿಸಿಕೊಳ್ಳುವುದು ಹೇಗೆ? ಮುಖ್ಯವಾಗಿ ವರಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಹೇಗೆ ಎಂಬ ವಿವರ ಇಲ್ಲಿದೆ. ಹಣವನ್ನು ಗಳಿಸಲು, ಉಳಿಸಲು, ಹಣ ನಮ್ಮಲ್ಲೇ ನೆಲೆಸಲು ನಮಗೆ ಲಕ್ಷ್ಮಿ ಅನುಗ್ರಹವಾಗಬೇಕು. ಏಕೆಂದರೆ ಲಕ್ಷ್ಮಿ ಕನಕ ಕಾಂಚನಗಳಿಗೆಲ್ಲ ಅಧಿಪತಿ, ಸಾಮ್ರಾಜ್ಞಿ. ಲಕ್ಷ್ಮಿ ಅನುಗ್ರಹ ಹೊಂದಿದ್ದರೆ ಸಾಕು, ನಮ್ಮ ದಾರಿದ್ರ್ಯ ದೂರಾಗಿ ಸದಾ ಹಣದ ಜಣ ಜಣ ಸದ್ದು ನಮ್ಮನ್ನು ಸುತ್ತುವರಿಸುತ್ತದೆ. ಈ ಕಾಂಚನ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಹೇಗೆ? ದುಡಿಮೆಯೇ ದುಡ್ಡಿನ ದೇವರು ಎನ್ನುವುದು ಮೂಲ ಸತ್ಯವಾದರೂ ನಮ್ಮ ದೈನಂದಿನ ಬದುಕಿನ ಆಚರಣೆಗಳಲ್ಲಿ ಕೆಲವು ಬದಲಾವಣೆಗಳನ್ನು ಅಳವಡಿಸಿಕೊಂಡು ಅನುಸರಿಸಿದ್ದೇ ಆದರೆ ನಮಗೆ ಲಕ್ಷ್ಮೀ ಕಟಾಕ್ಷವಾಗುತ್ತದೆ. ಲಕ್ಷ್ಮಿಯು ನಮ್ಮನ್ನರಸಿ ಬರುತ್ತಾಳೆ, ನಮ್ಮಲ್ಲಿ ನೆಲೆಸುತ್ತಾಳೆ. ಲಕ್ಷ್ಮೀ ಕಟಾಕ್ಷಕ್ಕಾಗಿ ನಾವು ಮಾಡಬೇಕಾದುದೇನು? ಸಮುದ್ರ ರಾಜನ ಮಗಳಾದ ಲಕ್ಷ್ಮೀದೇವಿಯನ್ನು ಶ್ರೀಮನ್ನಾರಾಯಣನು ಆಕರ್ಷಿಸಿದ್ದರಿಂದ ಲಕ್ಷ್ಮಿಯು ನಾರಾಯಣನ ವಕ್ಷಸ್ಥಳವನ್ನು ಸೇರಿ ಲಕ್ಷ್ಮೀನಾರಾಯಣರಾದರು. ಈ ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ಸದಾಕಾಲ ಮಾಡುವುದರಿಂದ ನಮಗೆ ಲಕ್ಷ್ಮೀ ಕಟಾಕ್ಷವಾಗುತ್ತದೆ. ಮನೆಯಲ್ಲಿ ಸದಾ ಲಕ್ಷ್ಮಿ ತಾಂಡವಾಡುತ್ತಾಳೆ. ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಸದಾಕಾಲ ನೀವು ಜಪಿಸಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷವಾಗುತ್ತದೆ. ಓಂ ಓಂ ನಮೋ ನಾರಾಯಣ ಈ ಅಷ್ಟಾಕ್ಷರಿ ನಾರಾಯಣ ಜಪವನ್ನು ಅಕ್ಷರ ಲಕ್ಷ್ಮಿ ಸಂಖ್ಯೆಯಲ್ಲಿ ಜಪಿಸುವುದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ನಿಲ್ಲುವಳು. ಈ ನಾರಾಯಣ ಜಪವನ್ನು ಲಕ್ಷ್ಮಿ ಸಂಖ್ಯೆಯಲ್ಲಿ ಮಾಡಿ ತರ್ಪಣ, ಹೋಮ, ಅರ್ಚನೆ, ನಮಸ್ಕಾರ ಹಾಗೂ ಬ್ರಾಹ್ಮಣನ ಭೋಜನ ಕ್ರಮದಲ್ಲಿ ಅನುಷ್ಠಾನ ಮಾಡಿದ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣ ಮಂತ್ರವನ್ನು ಒಂದು ಸಾರಿ ಜಪಿಸಿದರೂ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತದೆ.
ಲಕ್ಷ್ಮೀನಾರಾಯಣ ಪಾರಾಯಣವನ್ನು ಏಕೋತ್ತರವಾದ ಕ್ರಮದಲ್ಲಿ ಅಂದರೆ ಮೊದಲನೆಯ ದಿನ ಒಂದು ಪಾರಾಯಣ, ಎರಡನೆಯ ದಿನ ಒಂದು ಪಾರಾಯಣ, ಮೂರನೆಯ ದಿನ ನಾಲ್ಕು ಪಾರಾಯಣ, ನಾಲ್ಕನೇ ದಿನ ಎಂಟು ಪಾರಾಯಣ, ಐದನೇ ದಿನ 16 ಪಾರಾಯಣ, ಆರನೆಯ ದಿನ 32 ಪಾರಾಯಣ, ಏಳನೆಯ ದಿನ 64 ಪಾರಾಯಣ, ಎಂಟನೆಯ ದಿನ 120 ಪಾರಾಯಣ, ಒಂಬತ್ತನೆಯ ದಿನ 250 ಪಾರಾಯಣ ಮಾಡಿದರೆ ನಾರಾಯಣವನ್ನು 1000ದಷ್ಟು 8 ಸಲ ಪಠಿಸುವುದರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತಾಳೆ. ಲಕ್ಷ್ಮಿಯನ್ನು ಹೃದಯವನ್ನು 1008 ಬಾರಿ ಪಠಿಸುವುದರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತದೆ.